ಸಂಗೀತ ಬಾರ್ ರೆಸಿಡೆಂಟ್ ಬಗ್ಗೆ ತಮ್ಮ ಮಾತು ಎಂದಿನಂತೆ ಇಲ್ಲಿ ನೆರೆದಿರತಕ್ಕಂಥ ನನಗೆ ಯಾವಾಗಲೂ ಪ್ರೋತ್ಸಾಹ ಕೊಡುವಂಥ ಪತ್ರಕರ್ತರು ಮಾಧ್ಯಮ ಮಿತ್ರರು ಹಾಗೂ ಸೋಷಿಯಲ್ ಮೀಡಿಯಾ ಎಲ್ಲ ನನ್ನ ಫ್ರೆಂಡ್ಸ್ಗೆ ಹೃದಯಪೂರ್ವಕವಾದ ಸಾಷ್ಟಾಗಿ ನಮಸ್ಕಾರ ಮೇಡಮ್ ಗ್ರೀನ್ ಸ್ಯಾರಿ ಉಟ್ಕೊಂಡು ಎಲ್ಲ ಮಾತಿನ ಹೊರಗೆ ನೀವೇ ಇಟ್ಕೊಂಡು ಹೊರೆ ಹೊತ್ತ ಮಹಿಳೆ ಆಗಿಬಿಟ್ಟಿದ್ದೀರಾ ಸಂತೋಷ ಆಯಿತು ಥ್ಯಾಂಕ್ ಯು ಈ ನಮ್ಮ ಸಂದೇಶ್ ಶೆಟ್ಟರು ನಾನು ಶೆಟ್ರು ಅಂತ ಕರಿತೀನಿ ಅಂತ ನಾನು ಯಾವಾಗಲೂ ಪ್ರಿಸ್ತಾ ಶೆಟ್ರನ್ನ ಶೆಟ್ರಿ ಅಂತ ಕರಿಬೇಕು ಗೌಡ್ರನ್ನ ಗೌಡ್ರೆ ಅಂತ ಕರಿಬೇಕು ಅದಕ್ಕೆ ಬದಲು ಮಾಡಲ್ಲ ನಾನು ಸೊ ಈ ಚಿತ್ರದ ಕತೆ ಕೇಳಿದಾಗ ನನಗೂ ಒಂದೊಂದು ಹೊಸ ಹೊಸ ಚಿತ್ರಗಳು ಬಂದಾಗಲೂ ಕೂಡ ನನಗೆ ಭಾಳಷ್ಟು ಪಿಚ್ಚರ್ಗಳು ಬಂದರೂ ನನ್ನ ಕತೆ ಕೇಳಿ ನನಗೆ ಇಷ್ಟಪಟ್ಟು ನನಗೆ ನನಗೇನಾದ್ರು ಖುಷಿ ಕೊಡುವಂಥದ್ದಿದ್ದರೆ ನಾನು ಖಂಡಿತವನ್ನು ಮಾಡ್ತೀನಿ ಅಂಥ ಒಂದು ಪಾತ್ರ ಇದರಲ್ಲಿ ಕೊಟ್ಟಿದ್ದಾರೆ ಬಟ್ ಅದರಲ್ಲಿ ಅದರ ತಲೆ ಎಲ್ಲ ಬೋಳ್ಸು ಅಂತಂದರು ಕಂಟಿನ್ಯೂಟಿ ತುಂಬ ಇದೆ ಹಾಗಾಗಿ ಅದಲ್ಲದೆ ವಿಗ್ಗಳನ್ನ ಅಡ್ಜಸ್ಟ್ ಮಾಡ್ಕೊಂಡು ಮಾಡ್ತಾರೆ ನಮ್ಮ ನಿರ್ಮಾಪಕರು ಹೊಸಬ್ರಲ್ಲದೇ ಇದ್ರೂ ಕೂಡ ಅವರು ಈ ಚಿತ್ರದಲ್ಲಿ ಪ್ರತಿಯೊಂದು ಡಿಸ್ಕಷನಲ್ಲೂ ಇರೋದ್ರಿಂದ ಅವರಿಗೆ ಆಗು ಹೋಗುಗಳೆಲ್ಲ ಗೊತ್ತಿದೆ ಮತ್ತು ವಿಶೇಷವಾಗಿ ಈ ಚಿತ್ರ ನನಗೆ ಎಲ್ಲ ಒಂದು ಕಡೆ ಮಾಡಿಲ್ಲದೆ ಇರುವಂಥ ಪಾತ್ರ ಇದು ಸೊ ಹಾಗಾಗಿ ಎರಡು ಶೇಡ್ ಇದೆ ಎರಡು ಪಾತ್ರ ಇದ್ದರೂ ಒಂದೇ ಪೇಮೆಂಟು

ವಿ ಸೋಮಶೇಖರ್ ಅವರು ನೋಡಿದ್ದೀನಿ ವೈಟ್ ಆ್ಯಂಡ್ ವೈಟ್ ಹಾಕೋರು ಸಾಯಿ ಪ್ರಕಾಶ್ ಅವರು ನೋಡ್ತಿದ್ದೆ ಕಾಕಿ ಹಾಕೋರು ರಾಜೇಂದ್ರ ಸಿಂಗ್ ಬಾಬು ಅವರು ಕ್ಯಾಪ್ ಹಾಕೋರು ಎಸ್ ನಾರವರು ಟೋಪಿ ಹಾಕೋರು ಇವರು ಡೈರೆಕ್ಟಾಗಿ ಹೊಸ ಯೂನಿಫಾರ್ಮ್ ಕಂಡು ಹಿಡ್ಕೊಂಡಿದ್ದಾರೆ ಇದು ಈ ಥರ ಪಂಚೆ ಹಾಕೊಂಡ್ರು ನಾನು ಅವತ್ತು ಹೋದಾಗ ನನಗೂ ಅದನ್ನೇ ಕೊಟ್ಟರು ಬಟ್ ಆ ಶಕೆ ಚೆನ್ನಾಗಿತ್ತು ಸೊ ಹಂಗಾಗಿ ಅದನ್ನೇ ಯೂಸ್ ಮಾಡಿ